ಕಾಸರಗೋಡಿನ ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ನಡೆಯಲಿರುವ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆಯ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಮಂಗಳೂರು ವಲಯದಿಂದ ಹಸಿರು ಹೊರೆಕಾಣಿಕೆ ಸಮರ್ಪಣೆ ನಡೆಯಿತು. ನಗರದ ಶರವು ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಆರಂಭವಾದ ಮೆರವಣಿಗೆ ದೇವಳದ ಶಿಲೆ ಶಿಲೆ ಮುಕ್ತೇಶ್ವರಾದ ಶರವು ರಾಘವೇಂದ್ರ ಶಾಸ್ತ್ರಿಯವರು ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವರಾದ ಕೃಷ್ಣ ಜೆ ಪಾಲೆಮಾರ್ ಅವರು, ಭಕ್ತರೆಲ್ಲರೂ ಸೇರಿ ಹೆಚ್ಚಿನ ಪ್ರಮಾಣದಲ್ಲಿ ವಿವಿಧ ರೀತಿಯ ಹೊರೆ ಕಾಣಿಕೆಗಳನ್ನು ಸಮರ್ಪಣೆ ಮಾಡಿದ್ದಾರೆ. ಹಸಿರುವಾಣಿ ಹೊರೆ ಕಾಣಿಕೆಗಳು ಮಾತ್ರವಲ್ಲದೆ ದೇವರ ನಿರಂತರ ಸೇವೆಗೆ ಪರಿಕರಗಳನ್ನು ಒದಗಿಸಲಾಗಿದೆ. ಶಾಶ್ವತವಾಗಿ ಹಲವು ವರ್ಷಗಳ ಕಾಲ ಉಳಿಯುವಂಥದ್ದು ವಸ್ತುಗಳನ್ನು ನೀಡುವುದರಿಂದ ದೇವರ ಆಶೀರ್ವಾದವು ನಿರಂತರವಾಗಿ ನಮ್ಮ ಮೇಲೆ ಇರಲಿದೆ ಎಂದರು.
ಜಗತ್ಖ್ಯಾತಿಯಾದಂಥ ಮಹದ ಮದ್ದೂರು ಮಹಾದೇ ಮದನಂತೇಶ್ವರ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಂದರ್ಭಕ್ಕೆ ಇವತ್ತು ವಿಶೇಷವಾಗಿ ಮಂಗಳೂರು ನಗರದಿಂದ ಇವತ್ತು ಹಸಿರುವಾಣಿಯನ್ನು ಹೊರೆಕಾಣಿಕೆ ಮುಖಾಂತರ ಇವತ್ತು ನಾವು ಇವತ್ತು ಸಾಗಿಸ್ತೇವೆ. ಈಗಾಗ ಸರ್ವಸನ್ನದ್ಧರಾಗಿ ಇವತ್ತು ಬ ಈ ಮಂಗಳೂರಿನ ಜನತೆ ಒಟ್ಟಾಗಿ ಇವತ್ತಿನ ದಿನ ಬಹುಶಃ ವಿಶೇಷವಾದಂಥ ಹೊರೆಕಾಣಿಕೆ ಅಂತ ಹೇಳಬೇಕು. ದಿಬ್ಬಣದೊಂದಿಗೆ ದಿಬ್ಬಣದೊಂದಿಗೆ ಇವತ್ತು ನಾವು ಹೋಗ್ತಾ ಇರುವಂಥದ್ದು. ಇವತ್ತು ಆರು ಸಾವಿರ ಬಟ್ಟಲುಗಳನ್ನು ಅಲ್ಲಿ ಊಟಕ್ಕೆ ಬೇಕಾದಂಥ ಇವತ್ತು ಎಲೆ ಅಥವಾ ಬಾಳೆ ಎಲೆದ ಕೊರೆ ಕೊರತೆ ಇರುವಂಥ ಈ ಕಾಲದಲ್ಲಿ ಆರು ಸಾವಿರ ಬಟ್ಟಲುಗಳನ್ನು ದೇವಸ್ಥಾನಕ್ಕೆ ಕೊಡುವಂಥದ್ದು. ಹಾಗೂ ಸಾಧಾರಣ ಬೇರೆ ಬೇರೆ ಸ್ಟೀಲ್ ಪಾತ್ರೆಗಳೊಂದಿಗೆ ಇಲ್ಲಿಯ ಜನತೆ ಎಲ್ಲ ಒಟ್ಟಾಗಿ ಇವತ್ತು ಅಕ್ಕಿ ಮತ್ತು ಇತ್ಯಾದಿಗಳನ್ನು ಸಾಮಗ್ರಿಗಳನ್ನು ಇವತ್ತು ಹೊರೆಕಾಣಿಕೆ ಮುಖಾಂತರ ನಾವು ಸಾಗಿಸಲಿಕ್ಕೆ ಸನ್ನದ್ಧರಾಗಿದ್ದೇವೆ. ಹಾಗೆ ವಿಶೇಷ ಹೊರೆಕಾಣಿಕೆಯ ಮುಖಾಂತರ ನಾವು ಹೋಗುವಂಥ ಈ ಸಂದರ್ಭದಲ್ಲಿ ಎಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕು ಅಂತ ಹೇಳಿ ಈ ಮುಖಾಂತರ ಹೇಳ್ತಾ ಇದ್ದೇನೆ.
ಹೊರೆಕಾಣಿಕೆ ಸಮಿತಿ ಅಧ್ಯಕ್ಷ ಸುಧೀರ್ ಶೆಟ್ಟಿ ಕಣ್ಣೂರವರು ಮಾತನಾಡಿ, ಮಧೂರು ಕ್ಷೇತ್ರದಲ್ಲಿ ಏಪ್ರಿಲ್ ಏಳರವರೆಗೆ ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವಾ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದರು.
ಶರವು ದೇವಸ್ಥಾನದ ನಮ್ಮ ಈ ಒಂದು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರತಕ್ಕಂತಹ ರಾಘವೇಂದ್ರ ಶಾಸ್ತ್ರಿಗಳು ನಮಗೆ ಇಲ್ಲಿ ಬಹಳ ಒಂದು ವ್ಯವಸ್ಥಿತವಾಗಿ ಆ ಒಂದು ಹೊರೆಕಾಣಿಕೆಯ ಸಂಗ್ರಹ ಕೇಂದ್ರ ಮಾಡಲು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಬಹಳ ಸಂತೋಷ ಆಗ್ತದೆ. ಇವತ್ತು ಮಂಗಳೂರಿಂದ ಸುಮಾರು ಐದೂವರೆ ಸಾವಿರ ಊಟದ ಬಟ್ಟಲನ್ನು ಇವತ್ತು ಸಮರ್ಪಣೆ ಮಾಡಲಿಕ್ಕಿದ್ದೇವೆ. ಹಾಗೆಯೇ ಸಹಕಾರ ರತ್ನ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರು ಸುಮಾರು ಎರಡೂವರೆ ಲಕ್ಷ ರೂಪಾಯಿಯ ಆ ಒಂದು ಅಡಿಗೆಗೆ ಬೇಕಾದಂತಹ ಬಡ ಬಡಿಸಲಿಕ್ಕೆ ಬೇಕಾದಂತಹ ಎಲ್ಲ ಪರಿಕರವನ್ನು ನಮಗೆ ಕೊಟ್ಟಿದ್ದಾರೆ. ಹಾಗೆ ಎಲ್ಲ ದೇವಸ್ಥಾನದ ಈ ಒಂದು ದ ನಮ್ಮ ಮಂಗಳೂರಿನ ಎಲ್ಲ ದೇವಸ್ಥಾನದಿಂದ ಇವತ್ತು ಹೊರೆಕಾಣಿಕೆ ಬಂದಿದೆ. ನಮ್ಮ ಹೊರೆಕಾಣಿಕೆಯಲ್ಲಿ ನಮ್ಮ ಫುಡ್ಲ್ಯಾಂಡಿನ ಮಾಲಕರಾದಂತಹ ಏನು ಗಣೇಶ್ ಶೆಟ್ಟಿ ಅವರು ಕೂಡ ನಮ್ಮೊಂದಿಗೆ ಕೈಜೋಡಿಸಿದ್ದಾರೆ. ಹಾಗಾಗಿ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಬಹಳ ಒಂದು ಅದ್ಧೂರಿಯಾಗಿರತಕ್ಕಂತಹ ಇವತ್ತು ಹೊರೆ ಹೊರೆಕಾಣಿಕೆಯ ದಿಬ್ಬಣ ಈ ಒಂದು ಕ್ಷೇತ್ರದಿಂದ, ಶರವು ಕ್ಷೇತ್ರದಿಂದ ಇವತ್ತು ಹೊರಡ್ತಾ ಇದೆ. ಹಾಗಾಗಿ ಭಕ್ತಾದಿಗಳೆಲ್ಲರೂ ಕೂಡ ಇಪ್ಪತ್ತ ಏಳು ಇವತ್ತಿನಿಂದ ನಾಳ್ದು ಏಳರ ತನಕ ನಡೆಯತಕ್ಕಂತಹ ಆ ಒಂದು ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯಲ್ಲಿ ಪಾಲ್ಗೊಳ್ಳಬೇಕು. ನಮ್ಮೆಲ್ಲರ ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೇನೆ. ಯಾಕಂತ ಹೇಳಿದರೆ ನಮ್ಮ ಜೀವಿತಾವಧಿಯಲ್ಲಿ ಆ ಒಂದು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದಲ್ಲಿ ಅಷ್ಟಬಂಧ ಬ್ರಹ್ಮಕಲಶ ಹಾಗೂ ಮೂಡಪ್ಪ ಸೇವೆಯನ್ನು ನೋಡುವಂಥ ಸೌಭಾಗ್ಯ ನಮಗೆ ಸಿಕ್ಕಿದೆ.
ಸಂಚಾಲಕ ಮೋನಪ್ಪ ಭಂಡಾರಿಯವರು ಮಾತನಾಡಿ, ಮಧೂರು ಕ್ಷೇತ್ರಕ್ಕೆ ಹೊರೆ ಕಾಣಿಕೆ ಸಮರ್ಪಣೆಯನ್ನ ಮಾಡುತ್ತಿದ್ದೇವೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳಿ ಎಂದು ಹೇಳಿದರು.
ಮಂಗಳೂರು ಶರವು ಗಣಪತಿ ದೇವಸ್ಥಾನದಿಂದ ಮಧೂರು ಮದನಂತೇಶ್ವರ ಮಹಾಗಣಪತಿ ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ನಡೆಯುವಂಥ ಬ್ರಹ್ಮಕಲಶ ಇಪ್ ಇವತ್ತರ ಇಪ್ಪತ್ತೇಳರಿಂದ ಏಳು ತಾರೀಕು ನಡೆಯುವ ಬ್ರಹ್ಮಕಲಶದ ಈ ಒಂದು ಪ್ರಯುಕ್ತ ಇಲ್ಲಿಂದ ಒಂದು ಹೊರೆಕಾಣಿಕೆ ಮಂಗಳೂರು ವಲಯ ಸಮಿತಿಯಿಂದ ಹೊರೆಕಾಣಿಕೆ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈಗಾಗಲೇ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲಕ್ಕೆ ಇಲ್ಲಿಂದ ನಾವು ಹೊರಡುವಂಥ ಕೆಲಸವನ್ನು ಮಾಡ್ತೀವಿ. ನಾವು ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ನಮ್ಮ ಈ ಸಮಿತಿ ಅಧ್ಯಕ್ಷರಾದ ಸುಧೀರ್ ಶೆಟ್ಟರು, ಸಂಚಾಲಕರಾದ ನಾನು, ಸಹ ಸಂಚಾಲಕರಾದ ನಮ್ಮ ಗಣೇಶ್ ಶೆಟ್ಟರು, ಆ, ಬಾಲಕೃಷ್ಣ ಮತ್ತು ಇದರ ತುಂಬ ನಾಗರಾಜ್ ಶೆಟ್ಟರು, ಬೇರೆ ಬೇರೆ ನಮ್ಮ ಕ- ಪ್ರಮುಖರು ಇದ್ದಾರೆ. ಇವತ್ತು ಬೆಳಿಗ್ಗೆ ಇಲ್ಲಿಂದ ಹೊರಟು ಜ್ಯೋತಿಯಾಗಿ ಪಂಪ್ವೆಲ್, ತಲಪಾಡಿ, ತಲಪಾಡಿಯಿಂದ ಸೀದಾ ಕಾಸರಗೋಡಿಗೆ, ಮಧೂರಿಗೆ ಹೋಗುವಂಥ ವ್ಯವಸ್ಥೆ ಮಾಡಲಾಗಿದೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ನಾಗರಾಜ್ ಶೆಟ್ಟಿ, ಸಹ ಸಂಚಾಲಕ ಗಣೇಶ್ ಶೆಟ್ಟಿ, ಪ್ರದೀಪ್ ಕುಮಾರ್ ಕಲ್ಕೂರ, ಶರವು ಗಣೇಶ್ ಭಟ್, ಚಂದ್ರಶೇಖರ್ ಎಂ, ಸುದರ್ಶನ್ ಮೂಡಬಿದ್ರೆ, ಮಾಜಿ ಮೇಯರ್ ಪ್ರೇಮಾನಂದ ಶೆಟ್ಟಿ, ಮಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಶೈಲೇಶ್ ಶೆಟ್ಟಿ, ಶಕೀಲಾ ಕಾವಾ, ವೀಣಾ ಮಂಗಳ, ಗಣೇಶ್ ಕುಲಾಲ್, ಪ್ರಮುಖರಾದ ಗುರುಚರಣ್, ಭಾಸ್ಕರ್ ಚಂದ್ರಶೆಟ್ಟಿ, ರಮೇಶ್ ಕಂಡೆಟ್ಟು, ವಸಂತ್ ಪೂಜಾರಿ, ಸುಧಾಕರ್ ರಾವ್ ಪೇಜಾವರ, ಪ್ರಭಾಕರ್ ರಾವ್ ಪೇಜಾವರ, ಗಣೇಶ್ ಭಟ್ ಮೊದಲಾದವರು ಹಾಜರಿದ್ದರು. ಶರಸಾಲಿಯನ್, V four news, Mangaluru.